ಅಭಿಮನ್ಯು ಅಭಿಮನ್ಯುವಿನ ಬಿಂದ ಕರ್ಣನ ಕೈಯಿಂದ ಮೋಸದಲ್ಲಿ ದಾರ ಕಟ್ ಮಾಡಿಸ್ತಾರೆ ಮಹಾಭಾರತದಲ್ಲಿ ಕೃಷ್ಣ ಇದ್ದ ಗದಾ ಇದ್ದಲ್ಲಿ ಭೀಮ ಗೆದ್ದ ಈಗ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ ಅಂತ ಹೇಳಿದೀನಿ ಅದ ಅರ್ಥ ಹೇಳ್ತೀನಿ ಆಮೇಲೆ ನಾನು ಏನು ಇದೇ ಆಗೋದು ಸೆಂಟ್ರಲ್ ಇದ್ದೇನೆ ಸ್ಟೇಟ್ ಇದ್ದೇನೆ ಮಳೆಯನ್ನು ಜಾಸ್ತಿ ತೊಂದರೆ ಇದೆ ಪ್ರಾಕೃತಿಕ ದೋಷ ಇದೆ ನಾನು ಹೇಳಿದ್ದಾನೆ ಐದು ಕಡೆಯಲ್ಲೂ ತೊಂದರೆ ಭೂಮಿ ಅಗ್ನಿ ವಾಯು ಆಕಾಶ ಎಲ್ಲ ಕಡೆಗೂ ಆಗ್ತಾ ಇದೆ ಇನ್ನೂ ಒಂದು ದೊಡ್ಡ ಆಕಾಶದಲ್ಲಿ ಆಗ ಸುದ್ದಿ ಇದೆ ಹೇಳಿದ ಜನ ಇದ್ದಾಗಲೇ ಸಾಯ್ತಾರೆ ಅಂತೆ ಭೂಮಿ ಬಿರಿಕ್ಸ್ ಬಿಡುತ್ತೆ ಎಂದೆ ಗುಡ್ಡ ಹೋಗುತ್ತೆ ಅಂತ ಹೇಳಿದೆ ನಾನು ಅವರ ಪ್ರಭಾವಗಳು ಜಗತ್ತಿನಾದ್ಯಂತ ಮುಳುಗ್ತವೆ ಅಂತ ಹೇಳಿದೆ ನಾನು ಅದರಲ್ಲಿ ಈ ಕರ್ನಾಟಕದಲ್ಲಿ ಹೇಳಿದೆ ಇನ್ನೂ ಮಳೆ ಇದೆ ಅದರಲ್ಲಿ ಇನ್ನೂ ಅನಾಹುತ ಇದೆ ಒಂದು ಆಕಾಶ ತತ್ವ ಪ್ರಕಾರ ತೊಂದರೆ ಆಗ್ಬೋದು ಅದು ರಾಜನ ಮೇಲೆ ಭಂಗ ಬೀರ್ತಾರೆ ಅಭಿಮನ್ಯು ಅಭಿಮನ್ಯುವಿನ ಬಿದ್ಲನ್ನ ಕರ್ಣನ ಕೈಯಿಂದ ಮೋಸದಲ್ಲಿ ದಾರ ಕಟ್ ಮಾಡಿಸ್ತಾರೆ ಮಹಾಭಾರತದಲ್ಲಿ ಕೃಷ್ಣ ಇದ್ದ ಇದ್ದಲ್ಲಿ ಭೀಮ ಗೆದ್ದ ಈಗ ಎಲ್ಲ ದುರ್ಯೋಧನ ಗೆಲ್ತಾನೆ ಅಂತ ಹೇಳಿದೀನಿ ಅದು ಅರ್ಥ ಹೇಳ್ತೀನಿ ಆಮೇಲೆ ನಾನೇನು ಇದೇ ಆಗೋದು ಸೆಂಟ್ರಲ್ ಇದ್ದೇನೆ ಸ್ಟೇಟ್ ಇದ್ದಾನೆ ಅದಕ್ಕೆ ಮದುವೆ ಹೇಳಿದ್ದೆ ಸರ್ಕಾರಕ್ಕೇನು ತೊಂದರೆ ಆಗಲ್ಲ ಅಂತ ಹೇಳಿದ್ದೆ ನಾವು ಅದಿದ್ದು ಹೇಳಿದ್ದೆ ಹೇಳ್ಬೇಕು ಅವು ಜಲ ಅಗ್ನಿ ಪೃಥ್ವಿ ವಾಯು ಇರ್ತಾರೆ ಅದು ಮೊದಲಿಂದ ರೂಢಿರ್ಬೇಕು ಒಂದೇ ಸರಿ ಮಾಡೋಕ್ಕಾಗಲ್ಲ ಅದನ್ನ ಇದು ಪಂಚಾಗ್ನಿಯಿಂದ ಒಂದು ಚೌಕ ಇರುತ್ತೆ ಇಡುದಪ್ಪ ಗುಂಡದಲ್ಲಿ ಗಟ್ಟಿ ಚೆಂಡ ಹಾಕ್ತಾರೆ ತಲೆ ಮೇಲೆ ಬರುತ್ತೆ ಐದು ಆ ಮಧ್ಯೆಯಲ್ಲಿ ಬಾಳೆ ಎಲೆ ಮೇಲೆ ಕುತ್ಕೊಂಡು ನಾವು ಏನು ಯೋಚನೆ ಮಾಡ್ಕೊಂಡು ಜಪ ಮೂರು ತಾಸು ಮಾಡ್ತೀವಿ ಅದು ಅರ್ಥ ಆಗುತ್ತೆ ಆವಾಗಲೇ ಇದು ಅರ್ಧ ಆಗಲಿಲ್ಲ ಒಂದು ಗೌರವೊಂದು ಭಂಗ ಅಂತಾಯಿತು ಇನ್ನೊಂದು ಜೋಶಿ ಮಠ ಮುಳುಗ್ತಲ್ಲ ಅವಾಗ ಹೇಳಿದ್ದಾನೆ ಹಿಮಾಲಯ ತೊಂದರೆ ಆಗುತ್ತೆ ಜ್ಯೋಷಿ ಮಠವನ್ನು ಕೊಡುತ್ತೆ ಅಂತ ಹೇಳಿದಲ್ಲ ಅವಾಗಲೇ ಹೇಳಿದ್ದಾನೆ